ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಕನಾಡ್ ಕೆಂಪ. ಇವತ್ತು ತುಂಬಾ ಜನ ಸೈಟ್ಗಳು ತಗೋತಾರೆ. ಸೈಟ್ ಅಂದ್ರೆ ಮೊದಲೆಲ್ಲ ವ್ಯವಸಾಯ ಮಾಡಕ್ ತಗೋತಿದ್ರು. ಇವಾಗೆಲ್ಲ ಏನ್ ಮಾಡ್ತಾರೆ, ಒಂದು ಫಾರ್ಮ್ ಹೌಸ್ ಮಾಡೋಕ್ಕಾಗ್ಲಿ, ಏನಾದರೂ ದೊಡ್ಡ ಮಟ್ಟದ ತೋಟಗಾರಿಕೆ ಮಾಡೋಕ್ಕಾಗ್ಲಿ, ಇಲ್ಲ ಅಂತಂದ್ರೆ ಏನೋ ಒಂದು ಅಪಾರ್ಟ್ಮೆಂಟ್ ಕಟ್ಟಕ್ಕಾಗ್ಲಿ ಈ ಉದ್ದೇಶಕ್ಕೆ ತಗೋತಾರೆ. ಅವ್ರು ಫಸ್ಟ್ ಮಾಡ್ಸೋದೇನಪ್ಪ ಅಂತಂದ್ರೆ ಪೆನ್ಸಿಂಗ್ ವರ್ಕು, ತಂತಿ ಬೇಲಿ. ಏನಕ್ಕೋಸ್ಕರ ಅಂತಂದ್ರೆ ಸೇಫ್ಟಿ. ಈಗ ಏನೋ ಒಂದು ಫಾರ್ಮ್, ಈಗ ಒಂದು ಬೆಳೆ ಮಾಡ್ಬಿಟ್ಟು ಅವರೆಲ್ಲ ಇಲ್ಲಿ ಬಿಟ್ಬಿಟ್ಟು ಬೆಂಗಳೂರಿಗೆ ಏನಾರು ಹೊಂಟೋದ್ರೆ ಅಲ್ಲಿ ಅಕ್ಕಪಕ್ಕದವರೆಲ್ಲ ಹಾನಿ ಮಾಡಾಕಿರ್ತಾರೆ. ಆ ಉದ್ದೇಶಕ್ಕೋಸ್ಕರನೇ ಇವತ್ತು ಪ್ರತಿ ಒಬ್ರು ಕೂಡ ಪೆನ್ಸಿಂಗ್ ವರ್ಕ್ ಮಾಡ್ತಾರೆ. ಅವರು ಐದು ಎಕರೆ ತಗೊಂಡಿರ್ಲಿ, ಐವತ್ತು ಎಕರೆ ತಗೊಂಡಿರ್ಲಿ, ಆ ಐದು ಎಕರೆ ಆಗಲಿ ಐವತ್ತು ಎಕರೆ ಆಗಲಿ ತುಂಬಾ ಅಚ್ಚುಕಟ್ಟಾಗಿ ಪೆನ್ಸಿಂಗ್ ವರ್ಕ್ ಮಾಡ್ಕೊಡುವಂಥವ್ರು ಅಂತಂದ್ರೆ ನಮ್ಮ ಇಲ್ಲಿ ಚಂದ್ರಣ್ಣವರು ನಮ್ಮ ಜೊತೆ ಇದ್ದಾರೆ. ಅಣ್ಣ ಮಾತಾಡಿ ಅಣ್ಣ, ಇದ್ರ ಬಗ್ಗೆ ಪೂರ್ತಿ ವಿವರವಾಗಿ ಹೇಳಿ, ಅರ್ಥ ಆಗೋ ಥರ.
ಓಕೆ ಅಣ್ಣ.
ಅವ್ರು ಯಾಕೆಂತಂದ್ರೆ ತುಂಬಾ ಸೇಫ್ಟಿ, ಒಂದು ಆಡಾಗ್ಲಿ ಕೋಳಿ ಆಗ್ಲಿ ಏನು ಒಳಗಡೆ ಬರೋಕ್ಕಾಗಲ್ಲ, ತುಂಬಾ ಸೇಫ್ಟಿ ಇರುತ್ತೆ. ಆ ಆ ವರ್ಕ್ ಮಾಡ್ತಾ ಇರುವಂತ ತುಂಬಾ ವರ್ಷಗಳಿಂದ ವರ್ಕ್ ಮಾಡ್ತಾ ಇರೋದು ಚಂದ್ರಣ್ಣವರು ಆಲ್ ಓವರ್ ಕರ್ನಾಟಕ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತಾರೆ. ಹೇಳಿ ಅಣ್ಣ,
ನಮಸ್ಕಾರ, ನಮ್ಮ ಹೆಸರು ಚಂದ್ರ ಅಂತ. ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕ್ನವರು. ನಮ್ಮದು ಕೆಲಸ ಬಂದ್ಬಿಟ್ಟು ಸುಮಾರು ವರ್ಷಗಳಿಂದ ಇದೇ ಕೆಲಸ ಮಾಡ್ಕೊತಾ ಇರೋದು, ಪೆನ್ಸಿಂಗ್ ವರ್ಕು.
ಎಲ್ಲಿಂದ ಅಣ್ಣ ಈ ತಂತಿ ಎಲ್ಲ ನೀವು ತರೋದು?
ಅಣ್ಣ ನಮಗೆ ಮಂಡ್ಯದಿಂದ ಬರುತ್ತೆ, ಬೆಂಗಳೂರಿಂದ ಬರುತ್ತೆ ಅಣ್ಣ.
ಯಾವ ತರ ಇದು ಪ್ರ ಕಂಡು ಕಂಪ್ನಿ ತಂತಿ ಅಣ್ಣ ಇದು?
ಅಣ್ಣ ಇದು ಟಾಟಾ ಮಿಸ್ ಅಣ್ಣ, ಟಾಟಾ ತಂತಿ.
ಟಾಟಾ ಟಾಟಾ ತಂತಿ.
ಇಪ್ಪತ್ತೈದು ವರ್ಷ ಗ್ಯಾರಂಟಿ ಕೊಟ್ಟವ್ರಣ್ಣ ಕಂಪ್ನಿ ಕಡೆಯಿಂದ. ಯಾವುದೇ ಥರ ಡ್ಯಾಮೇಜ್ ಆದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಫ್ರೀ ಸರ್ವಿಸ್ ಇರುತ್ತೆ ಅಣ್ಣ.
ಇದಣ್ಣ ಈ ಕಲ್ಲು ಎಲ್ಲ ಎಲ್ಲಿಂದ ತರ್ತೀರ?
ಅಣ್ಣ ನಾವು ಕಲ್ ಬಂದು ಕೋಲಾರದಿಂದ ಕ ತರ್ಸೋದಣ್ಣ, ಕೋಲಾರ ಹೊಸಪೇಟೆಯಿಂದ.
ಹೆಂಗೆ, ಯಾವ ಲೆಕ್ಕಾಚಾರ, ಹೆಂಗೆ ಲೋಡ
ಆ ಲೋಡ್ ಲೆಕ್ಕ ಅಣ್ಣ ನಮ್ಮ ಹತ್ರ ಆರಡಿ, ಏಳು ಅಡಿ, ಎಂಟಡಿ, ಒಂಬತ್ತಡಿ, ಹತ್ತಡಿವರೆಗೂ ಕಲ್ ಸಿಗುತ್ತಣ್ಣ.
ಅಣ್ಣ ಇದು? ಈಗ ಕಲ್ಲು ಅಲ್ಲಿಂದ ಕೋಲಾರದಿಂದ ತರಿಸ್ತೀವಿ ಅಂತಂದ್ರಲ್ಲ, ಅಲ್ಲುವೇ ಈ ಕ್ವಾಲಿಟಿ ಬೇರೆ ಬೇರೆ ತರ ಇರ್ತವ?
ಹಾಂ ಅಣ್ಣ ಇಲ್ಲ ಅಣ್ಣ, ನಾವೇ ಹೋಗಿ ಖುದ್ದಾಗಿ ಅಲ್ಲಿ ಚೆನ್ನಾಗಿರೋ ಕಲ್ಲ ಇಸ್ಕೊಂಡು ಕಲ್ ತಂದು ಹಾಕೋದಣ್ಣ.
ಹಾ
ಲೇಬರ್ ಲೇಬರ್ಗಳು ನಾವು ಹೋಗಿ ತಂದಿರ್ತೀವಿ ಕಲ್ಗಳು.
ಹಾ
ನಿಮಗೆ ನಿಮ್ಗೆ ಯಾವ ಥರ ವರ್ಕ್ ಬೇಕೋ ಆ ಥರ
ಈಗ ಎಷ್ಟು ಎಷ್ಟು ಜನ ವರ್ಕರ್ ಇರೋದಣ್ಣ?
ಅಣ್ಣ. ನಮ್ಮ ಹತ್ರ ಒಂದು ಐವತ್ತರವತ್ತು ಜನ ಲೇಬರ್ ಗಂಟೆ ಅವ್ರೆ ಅಣ್ಣ.
ಈಗ ಒಂದು ಅಂದಾಜು ಒಂದ್ ಎಕರೆ ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ?
ಅಣ್ಣ ಒಂದು ಎಕರೆ ಬಂದು ಎರಡು ದಿನದಲ್ಲೆಲ್ಲ ಮುಗಿಸ್ಕೊಡ್ತೀವಿ ಅಣ್ಣ, ಎರಡು ದಿನದಲ್ಲಿ ಮುಗಿಸ್ಕೊಡ್ತೀವಿ ಅಣ್ಣ.
ಒಂದ್ ಎಕರೆ ಎರಡು ದಿನದಲ್ಲಿ. ಎಷ್ಟು ಎಕರೆವರೆಗೂ ನೀವು ಈ ಫೆನ್ಸಿಂಗ್ ವರ್ಕ್ನ ಮುಗಿಸ್ಕೊಡ್ತೀರಾ?
ನಮ್ಮ ಅರ್ಧ ಕುಂಟೆಯಿಂದ ಅಣ್ಣ ನೂರು ಎಕರೆವರೆಗೂ ಇರಲಿ ಕೆಲಸ ಮಾಡ್ಕೊಡ್ತೀವಿ ಅಣ್ಣ.
ನೂರು ಎಕರೆ ಗಂಟನೂ.
ಹೌದು ಅಣ್ಣ.
ಈ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಹೆಂಗೆ ಅಣ್ಣ?
ಅಣ್ಣ ಊಟ ತಿಂಡಿ ಕಾಳು ಏನು ಇಲ್ಲ ಅಣ್ಣ.
ಹಾಂ ಹಾಂ
ನೀವು ಕೆಲಸ ಕೊಟ್ರಾ ಕೆಲಸ ಮುಗಿಸ್ಕೊಡ್ತೀವಿ ಅಣ್ಣ. ಒಂದು ಲೋಟ ನೀರು ಕೊಡಂಗಿಲ್ಲ ಅಣ್ಣ. ಓನರ್ ಬಂದು ದಾರ ಕಟ್ಕೊಳ್ಳೋವರೆಗೂ ಇರ್ಬೇಕಷ್ಟೇ.
ದಾರ ಅಂದ್ರೆ ಅವ್ರದ್ದು ಅವ್ರದ್ದು ಏನೈತೆ ಅವರು
ಹಾಂ ಅವ್ರದ್ದು ಏನಾಯ್ತು ಆ ದಾರ ಕಟ್ಕೊಳ್ಳೋವರೆಗೂ ಮಾತ್ರ ಅಷ್ಟೇ. ಇನ್ನೆಲ್ಲ ಫಿನಿಶಿಂಗ್ ಮಾಡ್ಕೊಡೋ ಜವಾಬ್ದಾರಿ ನಂದು ಅಣ್ಣ.
ಅಂದ್ರೆ ಅಕ್ಕಪಕ್ಕದವ್ರು ಬಂದು ಎಲ್ಲಾದ್ರೂ ಗಲಾಟೆ ಮಾಡ್ತಾರೆ, ಇದು ನನಗೆ ಸೇರ್ಬೇಕು, ನಂಗೆ ಮಾಮೂಲಿ ಹಳ್ಳಿ ಕಡೆ ಒಂದು ತೆವರಿಗೋಸ್ಕರನೇ ಗುದ್ದಾಡ್ತಾರಲ್ಲ, ಅದಕ್ಕೋಸ್ಕರ ಈಗ ಈ ತರ ಮಾಡ್ಸೋದ್ರಿಂದ ಒಂದು ಅತ್ಯುತ್ತಮ ಒಂದು ಮನ್ಸಿಗೆ ನೆಮ್ಮದಿ ಏನಪ್ಪಾ ಅಂತಂದ್ರೆ, ಈ ಪಕ್ಕದನ್ ಬಂದು ಕೆಂಬಂಗಿಲ್ಲ.
ಹೌದು ಅಣ್ಣ. ಹಾಂ ಅದಕ್ಕೋಸ್ ಹೌದು ಅಣ್ಣ. ಹಾಂ ಹೌದು ಅಣ್ಣ. ಇನ್ನೊಂದು ನಾವು ಯಾವ
ಇಲ್ಲೇ ನನ್ಗೆ ನನ್ನ ಈಗ ಹೊಲ ತುಣಿಸ್ಬಿಟ್ಟ, ನನ್ನ ಕಡೆ ಕೊಚ್ಕೊ ಬಂದ್ಬಿಟ್ಟ, ಗಿಚ್ಕೊ ಬಂದ್ಬಿಟ್ಟ, ಈ ತರದ ಮಾತೇ ಇಲ್ಲ. ಈ ತರ ಒಂಥರ ಏನೋ ಒಂಥರ ನೆಮ್ಮದಿ.
ಹೌದು ಅಣ್ಣ.
ಈಗ ಬೆಳೆ ಮಾಡ್ಬಿಟ್ಟು ನಾವು ಹೊಟ್ಟಿಲ್ ಮನ್ಗಿದ್ರು ಒಂಥರ ನೆಮ್ಮದಿ, ಒಳಗಡೆ ಯಾವನು ಬರಕ್ಕಾಗಲ್ಲ ಅಂತ.
ಅಣ್ಣ ಯಾವುದೇ ಯಾವುದೇ ಥರ ನಾವು ಇವಾಗ ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಹಣ್ಣಾಗಿರ್ಬೋದು, ಯಾವುದೇ ಥರ ನಾವು ಬೆಳೆದಿರ್ತೀವಿ, ಯಾವುದು ನಾಶ ಮಾಡೋಕ್ಕಾಗಲ್ಲ ಪ್ರಾಣಿ ಅಲ್ಲಿ ಏನು ಅಲ್ಲಿ ಬಂದು ನಾಶ ಮಾಡೋಕ್ಕಾಗಲ್ಲ.
ಯಾವುದೇ ಫಸಲಾಗಿರ್ಬೋದು ಎಲ್ಲಿ ಈಗ ಕೋಳಿನೇ ಬರಕ್ ಐಕಿಲ್ವಲ್ಲ, ಈ ಎಡೆಯಲ್ಲಿ ಕೋಳಿ ಹೆಂಗ್ ಬಂದ್ಬಿಟ್ಟದು?
ಹೌದಣ್ಣ,
ಏನೋ ಬಂದ್ರೆ ಕೀರನೋ ಇಲ್ಲ ಹಾವೋ ಬರ್ಬೋದು.
ಹೌದು
ಈಗ ಆಡ್ ಬರಕ್ಕಾಗಲ್ಲ, ಕುರಿ ಬರಕ್ಕಾಗಲ್ಲ. ಒಂದು ಯಾವುದೇ ಒಂದು ಈಗ ಹಂದಿಗಳು ಬಂದು ಈಗ ಜೋಳ ಹಾಕಿದ್ರೆ ಹಂದಿ ಬಂದು ಒಮ್ಮೆಗೆ ಉಡಿಸ್ ಮಾಡ್ಬಿಟ್ಟು ಹೊಂಟೋಗಿರ್ತವೆ.
ಹೌದಣ್ಣ. ಅದಕ್ಕೋಸ್ಕರ ನಮ್ಮ ರೈತರು ಫುಲ್ ಭದ್ರವಾಗಿರ್ಲಿ ಅಂತ ತಂತಿ ಬೇಕಾದ್ರೆ ತಂತಿ ಹಾಕೊಡ್ತೀವಣ್ಣ, ಮೆಸ್ ಬೇಕಾದ್ರೆ ಮೆಸ್ ಹಾಕೊಡ್ತೀವಣ್ಣ. ನೀವು ಯಾವುದೇ ಮೂಲೆಯಲ್ಲಿ ಇದ್ರು ಫೋನ್ ಮಾಡಿದ್ರಣ್ಣ, ನಾವು ಬಂದು ವಿಸಿಟ್ ಕೊಟ್ಟು ಮಾ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀವಣ್ಣ. ನಾವು ಇನ್ನೊಂದು ಅಮೌಂಟ್ ಬಂದ್ಬಿಟ್ಟಣ್ಣ, ತ್ರೀ ಟೈಮ್ಸ್ ಅಮೌಂಟ್ ಇಸ್ಕೊಳ್ಳೋದು. ಒಂದು ನಾವು ಕಲ್ ತಂದಾಗ ಅಮೌಂಟ್ ಇಸ್ಕೋತೀವಿ, ಇನ್ನೊಂದು ತಂತಿ ಮೆಸ್ ಬಂದಾಗ ತಂತಿ ಅಮೌಂಟ್ ಇಸ್ಕೋತೀವಿ.
ಹಾ ಹಾ
ಏನಿದ್ರು ಲೇಬರ್ ಪೇಮೆಂಟು ಲಾಸ್ಟ್ ಸೆಟ್ಲ್ಮೆಂಟ್ ಮಾಡ್ಕೋತೀವಣ್ಣ.
ಹಾ ಹಾ
ಆಲ್ ಓವರ್ ಕರ್ನಾಟಕ ಅಣ್ಣ, ಎಲ್ಲಿದ್ರು ಫೋನ್ ಮಾಡಿ ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀವಿ. ನೀವು ಕೆಲಸ ಕೊಟ್ಟರೆ ಒಂದು ಲೋಟ ನೀರು ಕೊಡಂಗಿಲ್ಲ ಅಣ್ಣ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತದೆ, ಕಾಲ್ ಮಾಡಿ ಖಂಡಿತ ಮಾಡ್ಕೊಡಮ್ಮ. ನಮ್ಮ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಇದೇ ಇದೇ ತರ ಯಾರಾದ್ರೂ ಮಾಡಿಸ್ಕೊಂಡ್ರೆ ವರ್ಕು.
ಅಣ್ಣ ಸೇಫ್ಟಿ ಕಣ, ಸೇಫ್ ಹೆಂಗೆ ಅಂತಂದ್ರೆ ಒಂದ್ ಜಗಳ ಇಲ್ಲ ಪಗಳ ಇಲ್ಲ.
ಹೌದು
ಈ ಏಕೆಂದ್ರೆ ನಾವು ಹಳ್ಳಿ ಕಡೆ ನಾವು ಅನುಭವಿಸ್ತಾವಿಯಲ್ಲ.
ಹೌದು ಹೌದು ಅಣ್ಣ.
ಈಗ ತೋ ಅದು ತೋಟಕ್ಕಾಗ್ಲಿ ನಾವು ವ್ಯವಸಾಯ ಮಾಡೋದಕ್ಕಾಗ್ಲಿ ಈಗ ಕೆಲವು ಸೈಟ್ ತಗೋತಾರೆ. ಸೈಟ್ಗೆ ಈಗ ಈ ತರ ಏನಕ್ಕೆ ಹಾಕೊಟ್ಟೋಯ್ತಾರೆ ಅಂತಂದ್ರೆ ಅಕ್ಕಪಕ್ಕದವ್ರು ಬಂದು ಏನೋ ಕಸ ಸುರಿದು ಬಿಡೋದು, ಹಾಳು ಮಾಡ್ಬಿಟ್ಟು ಹೊಂಟೋಗೋದು, ಆ ಉದ್ದೇಶಕ್ಕೋಸ್ಕರ ತಂತಿ ಬೇಲಿ ಹಾಕಿರ್ತಾರೆ.
ಹಾಂ ಅಣ್ಣ,
ತುಂಬಾ ಸೇಫ್ಟಿ ಐತೆ ಮಾತ್ರ ತಂತಿ ಬೇಲಿ ಈ ತರ.
ತುಂಬಾ ಭದ್ರವಾಗಿರುತ್ತೆ ಅಣ್ಣ ಇದು. ಈ ತರ ಮೆಸ್ ಹಾಕಿಸ್ಕೊಂಡ್ರೆ, ತಂತಿ ಹಾಕಿಸ್ಕೊಂಡ್ರೆ ನಮ್ಮ ಜಮೀನ್ ಯಾರು ಬೇರೆಯವ್ರು ಬಂದು ಹಾಳು ಮಾಡಕ್ಕಾಗಲ್ಲ.
ಹಾ ಆಗಲ್ಲ.
ಅದಕ್ಕೋಸ್ಕರ ನಮ್ಮ ರೈತರು ಹಾಕ್ಸ್ಕೊಳ್ಳಿ.
ಮನೆ ಕಟ್ತಂಗೆ ಅನ್ಕೊಬಿಡಿ ಒಟ್ನಲ್ಲಿ, ಮನೆ ಮನೆ ಕಟ್ತಂಗೆ ಅಷ್ಟು ನೆಮ್ಮದಿ.
ಹೌದು ಅಣ್ಣ, ನೀವು ತಂತಿ ಬೇಲಿ ಹಾಕ್ಸ್ಬಿಟ್ರೆ ಒಂದ್ ಸಿ ಸಿ ಕ್ಯಾಮ್ರಾನ ಅವಶ್ಯಕತೆ ಇಲ್ಲ ಅಣ್ಣ, ನಮ್ಮ ತಂತಿ ಬೇಲಿ ಕಾಪಾಡುತ್ತೆ ಅಣ್ಣ.
ಹಾ ಹೌದು.
ನಿಮ್ಗೆ ಇಪ್ಪತ್ತೈದು ವರ್ಷ ಅಣ್ಣ ಗ್ಯಾರಂಟಿ ಕೊಡ್ತೀನಿ. ಯಾವುದೇ ತರ ಡ್ಯಾಮೇಜ್ ಆದ್ರೆ ಬಂದು ರೀವರ್ಕ್ ಮಾಡ್ಕೊಡ್ತೀನಿ ಅಣ್ಣ, ಫ್ರೀ ಸರ್ವಿಸ್ ಇರುತ್ತೆ. ಅದಕ್ಕೆ ಬರೀ ನಾವು ಲೇಬರ್ ಚಾರ್ಜ್ ಅಷ್ಟೇ ಚಾರ್ಜಸ್ ಮಾಡೋದು ಅಣ್ಣ.
ಗುಂಡಿ ಇದು ಎಷ್ಟು ಅಡಿ ಅಣ್ಣ ತೆಗಿಯೋದು ನೆಡ್ಬೇಕು ಅಂತಂದ್ರೆ?
ಒಂದೂವರೆ ಅಡಿ ಗುಂಡಿ ಹೋಗೈತೆ ಅಣ್ಣ. ಐ ಹೌದಣ್ಣ, ಐದೂವರೆ ಅಡಿ ಮ್ಯಾಕ್ ಐತೆ ಅಣ್ಣ ಕಲ್ಲು.
ಒಂದೂವರೆ ಅಡಿ. ಹೈಟ್ ಎಷ್ಟೈತೆ ಇದು? ಇದು ಈ ತರ ಹಿಂಗೆ ಅಡ್ಡ ಇದ್ ಮಾಡಿರ್ತಾರಲ್ಲ ಕಲ್ಲು, ಏನಕ್ಕೋಸ್ಕರ?
ಅಣ್ಣ ಇದು ಅಡ್ಡ ಕೊಟ್ಟಿರೋದು ಏನಕ್ಕಪ್ಪ ಅಂದ್ರೆ ಇದು ತುಂಬಾ ಯೂಸ್ ಆಗುತ್ತೆ ಅಣ್ಣ.
ಹಾ,
ಎಂಟು ಕಲ್ಗೆ ಎರಡು ಸಪೋರ್ಟ್ ಕಂಬ ಅಂತ ಕೊಡ್ತೀವಿ, ಆ ಕಡೆ ಈ ಕಡೆ ಈ ಎರಡು ಸಪೋರ್ಟ್ ಕಂಬ ಕೊಟ್ಟೆ ಕೊಡ್ತೀವಿ ಅಣ್ಣ.
ಎಂಟು ಕಲ್ಲಿಗೆ ಈ ತರ ಎರಡು ಸಪೋರ್ಟ್ ಕಲ್ಲು.
ಕೆಲವ್ರು ಆರು ಕೊಡ್ಸ್ಕೊತಾರೆ
ಈಗ ಒಂದು ಎಕರೆಗೆ ಎಷ್ಟು ಕಲ್ಲು ಅಂದಾಜು ಬೇಕಾಗುತ್ತವೆ?
ಅಣ್ಣ. ಒಂದ್ ಎಕರೆಗೆ ನೂರೈವತ್ತಿಂದ ನೂರ ಅರವತ್ತು. ಇನ್ನೊಂದು ಅಣ್ಣ ಏನಂದ್ರೆ ನೂರೈವತ್ತು ನೂರ ಅರವತ್ತು ಬರಲ್ಲ ಅಣ್ಣ. ಉದ್ದ ಜಾಸ್ತಿ ಇದ್ದು ಅಗಲ ಕಮ್ಮಿ ಇದ್ದಾಗ ಜಾಸ್ತಿ ಬರ್ತದೆ, ಇನ್ನೂರು ಕಲ್ಲು ಮುನ್ನೂರು ಕಲ್ಲು ಹಂಗ್ ಬರುತ್ತೆ.
ಅದು ಆಕಾರ ಹೆಂಗಿರುತ್ತೆ ಭೂಮಿ ಅದ್ರ ಮೇಲೆ.
ಆಕಾರ ಆದ್ರ ಮೇಲೆ ಡಿಪೆಂಡ್ ಅಣ್ಣ.
ಹಾ,
ನೀವು ನೋಡ್ಬೋದು ನೋಡಿ ಯಾವ ತರ ಕಲ್ಲು ಈ ತರ ಅಲ್ಲಾಡ್ಸಿದ್ರೆ ಅಲ್ಲಾಡ್ಸಲ್ಲ, ನೀವು ಅಲ್ಲಾಡ್ಸ್ ನೋಡಿ ಬೇಕಾರೆ ಅಣ್ಣ.
ಎಷ್ಟಡಿ ಹತ್ತತ್ರ ಈಗ ಕಲ್ಲು ನೆಡೋದು?
ಆರು ಅಡಿ ಡಿಸ್ಟೆನ್ಸ್ ಇರುತ್ತೆ ಅಣ್ಣ ಮೆಸ್ಗಾದ್ರೆ
ಆರಡಿ. ಅಂದ್ರೆ ಈ ಕಸ್ಟಮರು ನಮ್ಗೆ ಇನ್ನ ಲಾಂಗ್ ಬೇಕು ಅಂತ ಕೇಳ್ತಾರ, ಹತ್ರ ಬೇಕು ಅಂತ ಕೇಳ್ತಾರ?
ಅಣ್ಣ. ಆಲ್ಮೋಸ್ಟ್ ಎಲ್ಲ ಕಸ್ಟಮರ್ ನಮ್ಗೆ ಹತ್ರ ಹಾಕೊಡಿ, ಐದುವರೆಗೆ ಹಾಕೊಡಿ, ಐದು ಅಡಿಗೆ ಹಾಕೊಡಿ ಅಂತ ಕೇಳೋದು. ಯಾಕಪ್ಪ ಅಂದ್ರೆ ಅಣ್ಣ ಇದು ಐದೂವರೆ ಅಡಿ ಆರು ಅಡಿಗೆ ಹಾಕಿಸ್ಕೊಂಡ್ರೆ ಬೆಟರ್ ಕಣ.
ಎಷ್ಟಕ್ಕೆ ಹಾಕಿದ್ರೆ ಉತ್ತಮ ಇದು ತಂತಿ ಬೇಲಿ?
ಬ ಹೌದು ಅಣ್ಣ, ಬಂದೋಬಸ್ತಾಗಿರುತ್ತೆ.
ಆರಡಿಗೆ ಆರಡಿಗೆ ಒಂದು ಕಲ್ಕಂಬ ಬಿದ್ರೆ ಉತ್ತಮ.
ಯಾವ್ದಾರು ಇಲ್ಲಿ ನೋಡಿ ಅಣ್ಣ, ಅಲ್ಲಾಡ್ಸ್ ನೋಡಿ ನೀವು ಯಾವ ತರ ಕಂಬ
ಅಲ್ಲಣ್ಣ, ಇದು ಇಪ್ಪತ್ತು ವರ್ಷ ಅಂತಾರಲ್ಲ, ನೂರು ವರ್ಷ ಬೇಕಾದ್ರೆ ಏನಾದವಣ? ನೂರು ವರ್ಷ ಬೇಕಾದ್ರೆ ಬರ್ತದೆ ಲೈಫ್ ಲಾಂಗೆಯ.
ಅಣ್ಣ. ಲೈಫ್ ಲಾಂಗ್ ಕಲ್ಲು ಕಣ, ಲೈಫ್ ಲಾಂಗ್ ಅಣ್ಣ.
ಹಾ, ಏನೋ ಹೋದ್ರೆ ಕೆಳಮಕ್ತಲ್ಲಿ ಒಂದ್ ಸ್ವಲ್ಪ ತಂತಿ ಹೋಗ್ಬೋದೇನೋ ಅಷ್ಟೇನೆ.
ಯಾವುದೇ ತರ ಡ್ಯಾ ಅಣ್ಣ ಯಾವುದೇ ಕಾರಣಕ್ಕೂ.
ಒಂದ್ ಇಪ್ಪತ್ತು ವರ್ಷ ಮಣ್ಣು ತಿಂದು ಹೋದ್ರೆ ಇಪ್ಪತ್ತ್ ಮೂವತ್ತು ವರ್ಷ ಆಗಿ.
ಹೌದು ಅಣ್ಣ, ಇಪ್ಪತ್ತೈದು ವರ್ಷ ನಮಗೆ ಕಂಪ್ನಿ ಕಡೆಯಿಂದನೇ ಗ್ಯಾರಂಟಿ ಕೊಟ್ಟವ್ರಣ್ಣ, ಫ್ರೀ ಸರ್ವಿಸ್ ಮಾಡ್ಕೊಡ್ತಾರೆ.
ಹಾ, ಮತ್ತೆ ಹಾ ಹಾ ಈ ಕಲ್ಲಂತೂ ನೂರು ವರ್ಷ ಬರ್ತಾವಪ್ಪ.
ಹೌದಣ್ಣ
ಹಾ, ನೂರು ವರ್ಷ ಗಂಟ್ಲು ಬರ್ತಾವ ಬೇಕಾರೆ.
ಹೌದಣ್ಣ.
ತುಂಬಾ ಸೇಫ್ಟಿ. ನಿಜವಾಗ್ಲೂ ಈ ತರ ಒಂದು ತಂತಿ ಬೇಲಿ ಮಾಡಿಸ್ಕೊಳ್ಳೋದ್ರಿಂದ ಎಷ್ಟು ಉತ್ತಮ ಅಂದ್ರೆ ನಿಜವಾಗ್ಲೂ ತುಂಬಾ ಅತ್ಯುತ್ತಮ. ಯಾಕೆಂತಂದ್ರೆ ನಾವು ಸಣ್ಣ ಪುಟ್ಟ ಬೆಳೆನೇ ಮಾಡಿರ್ಬೋದು, ದೊಡ್ಡ ಮಟ್ಟದಲ್ಲೇ ಮಾಡಿರ್ಬೋದು, ಒಂದು ಬಾಳೆ ತೋಟ ಇರೋದು, ಹಣ್ಣು ಹಾಕಿರ್ತೀವಿ. ಒಂದು ಫಲ ಬಂದ ಮೂಮೆಂಟಲ್ಲಿ ಹೆಂಗೆ ಹೆಂಗ್ ಮಾಡ್ತಾರೆ ಅಂತ ಅಂದ್ರೆ ಒಂದು ಪ್ರಾಣಿ ಪ ಪ್ರಾಣಿಗಳೇ ಆಗಿರ್ಬೋದು, ಮನುಷ್ಯರುಗಳೇ ಆಗಿರ್ಬೋದು, ಹಾಳು ಮಾಡ್ತಾರೆ. ಈ ತರ ಒಂದು ತಂತಿ ಬೇಲಿ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಅಂದ್ರೆ ತುಂಬಾ ಉತ್ತಮ. ನೀವು ಯಾವುದೇ ಜಿಲ್ಲೆ ಆಗಿರ್ಬೋದು, ಅಣ್ಣರ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ನಿಜವಾಗ್ಲೂ ಅವರು ಐದು ಎಕರೆ ಆಗಲಿ, ಹತ್ತು ಎಕರೆ ಆಗಲಿ, ನೂರು ಎಕರೆನೇ ಆಗಲಿ, ನೀವು ಒಂದು ಲೋಟ ನೀರು ಕೊಡೋಂಗಿಲ್ಲ. ಅಣ್ಣವ್ರು ಹೇಳ್ದಂಗೆ ಅವ್ರ ವರ್ಕ್ ಅವರು ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ಕೊಡ್ತಾರೆ ಅಂತ ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಒಂದು ರೈತರಿಗೆ ಉಪಯೋಗ ಆಗಲಿ ಅಂತಲೇ ಮಾಡಿರುವಂತಹ ವಿಡಿಯೋ. ರೈತರಿಗಾಗಿರ್ಬೋದು, ಒಂದು ಯಾರೇ ಒಂದು ಈ ಥರ ಒಂದು ಸೈಟ್ಗಳು ದೊಡ್ಡ ಮಟ್ಟದಲ್ಲಿ ತಗೊಂಡು ಈ ಥರ ಪೆನ್ಸಿಂಗ್ ವರ್ಕ್ ಮಾಡಿಸುವಂಥವ್ರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಣ್ಣರ ಕಾಂಟ್ಯಾಕ್ಟ್ ನಂಬರ್ಗೆ ಮಿಸ್ ಮಾಡದೆ ಕಾಲ್ ಮಾಡಿ, ತುಂಬ ಅತ್ಯುತ್ತಮವಾಗಿ ವರ್ಕ್ ಮಾಡಿಕೊಡ್ತಾರೆ. Thank you ಅಣ್ಣ, thank you so much.